ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ತಂದೆಗೆ ಆಕ್ಸಿಡೆಂಟ್ ಆಗಿದೆ. ವಂದನ ಭಾರ್ಗವಿ ತಂದೆ ಮೇಲೆ ಅಟ್ಯಾಕ್ ಮಾಡಿಸೇ ಬಿಟ್ಲು. ಹಾಗಿದ್ರೆ ಭಾರ್ಗವಿ ತನ್ನ ತಂದೆಯನ್ನ ಕಳೆದುಕೊಂಡೇ ಬಿಟ್ಲ. ಇಲ್ಲಿ ಭಾರ್ಗವಿ ತಂದೆ ಇನ್ನೆಲ್ಲವಾಗ್ಬಿಟ್ರ, ಎಲ್ಲರನ್ನ ಬಿಟ್ಟು ನಿಜವಾಗ್ಲೂ ಕೂಡ ಉಸಿರು ಚೆಲ್ಲಿದ್ರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ತನ್ನ ಅಮ್ಮ ಜಿ.ಪಿ. ಪಾಟೀಲ್ ಮನೆಗೆ ಕೆಲ್ಸಕ್ಕೆ ಹೋಗಿದ್ರು ಅನ್ನೋ ಕಾರಣಕ್ಕೆ ತುಂಬ ಸಿಟ್ಟಾಗ್ತಾಳೆ, ಕೋಪ ಮಾಡ್ಕೋತಾಳೆ, ಕಣ್ಣೀರು ಹಾಕ್ತಾಳೆ, ಮನೆಯಿಂದ ಕೂಡ ಹೊರಗಡೆ ಬಂದ್ಬಿಡ್ತಾಳೆ. ಇದರಿಂದ ನಿಜವಾಗ್ಲೂ ಅಮ್ಮಂಗೂ ಕೂಡ ತುಂಬಾ ನೋವಾಗಿದೆ. ಇಲ್ಲಿ ಅರ್ಜುನ್ಗೆ ವಿಷಯ ಗೊತ್ತಾಗಿದೆ. ಭಾರ್ಗವಿ ಹತ್ರ ಹೋಗಿ ಮಾತನಾಡ್ತಾರೆ. ಅಮ್ಮ ಯಾಕೆ ರೀತಿ ಮಾಡಿದ್ರು ಅನ್ನೋ ವಿಷಯವನ್ನು ಅವ್ರಿಗೆ ಅರ್ಥ ಮಾಡಿಸ್ತಾರೆ. ಅರ್ಥ ಮಾಡಿಸ್ತಿದ್ದಾಗೆ ಭಾರ್ಗವಿ ಮನೆಗೆ ವಾಪಸ್ ಬರ್ತಾಳೆ. ವಾಪಸ್ ಬಂದಿದ್ದೆ ಅಮ್ಮನ ಹತ್ರ ಕೂತು ಮಾತನಾಡ್ತಿದ್ದಾಳೆ, ಅಮ್ಮನ ಕಣ್ಣೀರನ್ನ ಒರೆಸ್ತಿದ್ದಾಳೆ. ಇಲ್ಲಿ ಅಮ್ಮ ಯಾಕಮ್ಮ ಈ ರೀತಿ ಮಾಡ್ತೆ, ನಿಜ ಹೇಳ, ನನ್ನಮ್ಮ ಎಂದೂ ಕೂಡ ಈ ರೀತಿ ಇನ್ನೊಬ್ರ ಮನೇಲಿ ಜಿ.ಪಿ. ಪಾಟೀಲ್ ಅಂತವ್ರ ಮನೇಲಿ ಕೆಲಸ ಮಾಡೋದು, ಈ ರೀತಿ ಇನ್ಯಾರ್ದೋ ಕೈ ಅಡಿಯಲ್ಲಿ ಇರುವುದು ಖಂಡಿತ ನನಗೆ ಇಷ್ಟ ಆಗೋದಿಲ್ಲ ಅಮ್ಮ. ಅದನ್ನು ನೋಡೋಕೆ ನನ್ನಿಂದ ಸಾಧ್ಯ ಇಲ್ಲ ಅಮ್ಮ, ದಯವಿಟ್ಟು ಅರ್ಥ ಮಾಡ್ಕೊ. ದಯವಿಟ್ಟು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿಯೆಲ್ಲ ನೀನು ಬೇರೆಯವ್ರ ಮನೆಗೆ ಕೆಲಸಕ್ಕೆ ಅಂತೆಲ್ಲ ಹೋಗಬೇಡ. ಅಂಥದ್ರಲ್ಲೂ ಈ ಜಿ.ಪಿ. ಪಾಟೀಲ್ ಅಂತವ್ರ ಹತ್ರ ದಯವಿಟ್ಟು ಹೋಗಿ ಕೆಲಸ ಮಾಡಬೇಡ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ. ಖಂಡಿತ ಮಗಳೇ, ನಾನು ಇದನ್ನೆಲ್ಲ ಮಾಡಿದ್ದು ನಿಮ್ಮ ಒಳ್ಳೇದಕ್ಕೋಸ್ಕರನೇ. ನನ್ನ ಗಂಡ ಆ ರೀತಿ ಇದ್ದಾರೆ, ನಿನಗೆ ಅಂತ ಎಷ್ಟು ಹೊರೆ ಆಗತ್ತೆ, ನಿನ್ಗೆ ಸಹಾಯ ಆಗಲಿ ಅಂತಾನೆ ನಾನು ಮನೆಗೆ ಹೋಗಿದ್ದು. ಅವರು ನಿಮ್ಮ ಅಪ್ಪನ ಆಪ್ರೇಷನ್ಗೆ ದುಡ್ಡು ಕೊಡ್ತೀನಿ ಅಂತ ಹೇಳಿದರು. ಮನೇಲಿ ಕಷ್ಟ ಆಯಿತು, ಅದಕ್ಕೋಸ್ಕರ ಹೋದೆ ಮಗಳ, ಅದಕ್ಕೋಸ್ಕರ ನೀನು ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಿದ್ದಾರೆ. ಖಂಡಿತ ಅಮ್ಮ, ನೀನು ಯೋಚನೆ ಮಾಡಬೇಡ, ಅಪ್ಪನಿಗೆ ಆಪ್ರೇಷನ್ಗೆ ದುಡ್ಡು ಹೊಂದಿಸೋದು ನನ್ನ ಜವಾಬ್ದಾರಿ, ಖಂಡಿತ ಅದನ್ನು ನಾನು ಮಾಡಿ ಮಾಡ್ತೀನಿ, ಇನ್ನಷ್ಟು ಜಾಸ್ತಿ ಡ್ರಾಫ್ಟ್ಸ್ ಮಾಡ್ತೀನಿ, ದುಡ್ಡು ಕಲೆಕ್ಟ್ ಮಾಡ್ತೀನಿ, ನೀನೇನು ಯೋಚನೆ ಮಾಡಬೇಡ. ದಯವಿಟ್ಟು ಇನ್ನು ಮುಂದೆ ಇದೊಂದು ಮಾತನ್ನು ನಡೆಸ್ಕೊಡು, ಯಾರ ಬಳಿಗೂ ಕೂಡ ಕೆಲ್ಸಕ್ಕೆ ಹೋಗಬೇಡ ಅಮ್ಮ ಅಂತ ಹೇಳಿದಾಗ, ಖಂಡಿತ ಮಗಳೇ, ಇನ್ನು ಮುಂದೆ ಈ ರೀತಿ ಮಾಡೋದಿಲ್ಲ, ನಾನು ನಿಮಗೆ ಒಳ್ಳೇದಾಗಲಿ ಅಂತಾನೆ ಈ ರೀತಿ ಮಾಡಿದ್ದು, ಆದರೆ ಇಂಥ ಒಂದು ಘಟನೆ ನಡೆಯುತ್ತೆ ಅಂತ ಖಂಡಿತವಾಗ್ಲೂ ನನಗೂ ಕೂಡ ಗೊತ್ತಿರಲಿಲ್ಲ, ಏನೋ ಅಂದ್ಕೊಂಡೆ, ಬಟ್ ಇನ್ನೇನೋ ಆಗೋಯ್ತು ಅಂತ ಅಮ್ಮ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಹೌದು, ನಿನಗೆ ಅಷ್ಟೊಂದೆಲ್ಲ ಕೋಪ ಸಿಟ್ಟು ಇತ್ತಲ್ವ ನಮ್ಮ ಮೇಲೆ, ಹೇಗೆಷ್ಟು ಬೇಗ ಸಮಾಧಾನ ಆಗ್ಬಿಟ್ಟೆ ನೀನು ಅಂತ ಕೇಳ್ತಾರೆ ಅಮ್ಮ. ಅದಕ್ಕೆ ಕಾರಣ ಅರ್ಜುನಮ್ಮ, ಅರ್ಜುನ್ ಅವ್ರು ಬಂದಿದ್ದೆ, ನನಗೆ ಎಲ್ಲವನ್ನ ಕೂಡ ಅರ್ಥ ಮಾಡಿಸಿ ಹೇಳಿದರು ಅಂತ ಹೇಳಿ ಭಾರ್ಗವಿ ಮಾತನಾಡ್ತಾರೆ. ತದನಂತರ ಇತ್ತ ಕಡೆ ಜಿ.ಪಿ. ಪಾಟೀಲ್ ಶಕ್ತಿ ಪ್ರಸಾದ್ಗೆ ನಿನ್ನ ವಿರುದ್ಧವಾಗಿ ಸಾಕ್ಷಿ ಹೇಳಿರ್ತಕ್ಕಂಥ ಭಾರ್ಗವಿ ಕೈಗೆ ಸಿಕ್ಕಿರ್ತಕ್ಕಂಥ ಆ ಒಬ್ಬ ಸುನೀಲ ಅನ್ನೋ ವ್ಯಕ್ತಿಯ ಕತ್ತಿಯನ್ನು ಮುಗಿಸ್ಬಿಡು, ಹೇಗೂ ನಿನಗೆ ಆ ಒಂದು ಪೊಲೀಸ್ ಸ್ಟೇಷನಲ್ಲಿ ಸಬ್ ಇನ್ಸ್ಪೆಕ್ಟರ್ ಗೊತ್ತದಾರಲ್ವ ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಶಕ್ತಿ ಪ್ರಸಾದ್ ಅಲ್ಲಿ ತನ್ನ ಪರವಾಗಿ ಇದ್ದಂಥ ಸಬ್ ಇನ್ಸ್ಪೆಕ್ಟರ್ಗೆ ಕಾಲ್ ಮಾಡಿ ಈ ರೀತಿ ಅವನ ಕಥೆನ ಮುಗಿಸು ಅಂತ ಹೇಳಿದ್ದಾರೆ. ಅದೇ ಕಾರಣಕ್ಕೆ ಇನ್ಸ್ಪೆಕ್ಟರ್ ಕೂಡ ಶಕ್ತಿ ಪ್ರಸಾದ್ ವಿರುದ್ಧ ಇರ್ತಕ್ಕಂಥ ಆ ರೌಡಿ ಸಾಕ್ಷಿಯನ್ನ ಬೇರೆ ಒಂದು ಜಾಗಕ್ಕೆ ಕರ್ಕೊಂಡು ಬರ್ತಾರೆ. ಬೇರೆ ಒಂದು ಜಾಗಕ್ಕೆ ಕರ್ಕೊಂಡು ಬಂದಿದೆ, ನೋಡು ನೀನು ಪಾಪ ಅಲ್ಲಿ ಊಟ ತಿಂಡಿ ತಿಂದಿಲ್ಲ, ಇಷ್ಟೆಲ್ಲ ಕಷ್ಟಪಟ್ಟಿದ್ಯಾ, ಅದಕ್ಕೋಸ್ಕರ ನಿನಗೆ ನೋವು ಮಾಡಿದ್ದಾರೆ, ನೀನು ಆರಾಮಾಗಿ ಇಲ್ಲಿ ತಿನ್ಲಿ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ಬಿರಿಯಾನಿನ ತೋರಿಸ್ತಿದ್ದಾರೆ. ಬಿರಿಯಾನಿ ನೋಡ್ತಿದ್ದಾಗೆ ಕೊಡಿ ಸರ್, ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳ್ದು ಸಾಲದು, ಕೊಡಿ ಕೊಡಿ ಅಂತ ಕೇಳ್ತಿದ್ರ. ನೀನು ಅದಕ್ಕೂ ಮುನ್ನ ನನಗೊಂದು ವಿಷಯ ಕನ್ಫರ್ಮ್ ಮಾಡು, ನಿಜವಾಗ್ಲೂ ನೀನು ಶಕ್ತಿ ಪ್ರಸಾದ್ ಹೆಸರನ್ನ ಹೇಳಿದ್ಯಾ ಅಂತ ಕೇಳ್ತಿದ್ದಾರೆ. ಹೌದು ಸರ್, ಏನು ಮಾಡೋದು ಸರ್, ನಿಜವಾಗ್ಲೂ ಆ ಭಾರ್ಗವಿ ಕಥೆಯನ್ನು ಅವತ್ತು ಮುಗಿಸ್ಬೇಕು ಅಂತ ಹೋಗಿದ್ದೆ, ಹೇಗೋ ಎಸ್ಕೇಪ್ ಆಗ್ಬಿಟ್ಲು. ಅವತ್ತು ಒಂದಿನ ನೋಡ್ದೆ, ಹಾಗಾಗಿ ಅವಳ ಕಥೆಯನ್ನ ಮುಗಿಸ್ಬೇಕು ಅನ್ಕೊಂಡೆ. ಆದ್ರೆ ಅವಳು ನನ್ನ ನೋಡಿದ್ದೆ ಚೀಸ್ ಮಾಡ್ಕೊಂಡು ಬರೋಕ್ ಶುರು ಮಾಡ್ಬಿಟ್ಲು. ಜೊತೆಗೆ ಆ ಒಂದು ಕಬ್ಬಿನ ಸಲಾಕೆಗೆ ನನ್ನ ಕಥೆಯನ್ನ ಮುಗಿಸ್ತೀನಿ ಅಂತ ಹೆದರ್ಸಿದ್ಲು. ಹಾಗಾಗಿ ಜೀವ ಉಳಿಸ್ಕೊಳ್ಳೋ ಭಯದಲ್ಲಿ ನಾನು ಅವಳ ಶಕ್ತಿ ಪ್ರಸಾದ್ ಮಿನಿಸ್ಟರ್ ಸಾಹೇಬ್ರ ಹೆಸರನ್ನ ಹೇಳ್ಬಿಟ್ಟೆ ಸರ್. ಜೊತೆಗೆ ಇನ್ಸ್ಪೆಕ್ಟರು ಕೂಡ ಹೊಡೆದ್ರು, ಆಗ ಮಾತ್ರ ಹೆಸರು ಹೇಳಿದೆ ಸರ್, ಇನ್ಯಾವತ್ತೂ ಕೂಡ ಹೆಸರು ಹೇಳುವುದಿಲ್ಲ ಸರ್ ಅಂತಿದ್ರೆ. ಏನು ಮಾತಾಡ್ತಿದ್ಯಾ, ಹೆಸರೇ ಹೇಳ್ಬೇಕಾದ್ರೆಲ್ಲ ಹೆಸರು ಹೇಳ್ಬಿಟ್ಟು ಈಗ ಇನ್ನು ಮುಂದೆ ಹೇಳೋದಿಲ್ಲ ಅಂತ ಹೇಳ್ತಿದ್ಯಾ ಅಂತ ಇನ್ಸ್ಪೆಕ್ಟರ್ ಹೇಳಿದಕ್ಕೆ, ಸರ್ ನಾನೇನೋ ಹೇಳಿದ್ದೀನಿ, ಅದಕ್ಕೆ ಏನಿದೆ ಸರ್ ಸಾಕ್ಷಿ, ಯಾವ ಸಾಕ್ಷಿನೂ ಇಲ್ಲ ಸರ್ ಅಂತ ಹೇಳ್ತಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಜೈಲ್ಗೆ ಹೋಗಿ ಹೋಗಿ ಎಲ್ಲವನ್ನ ಕೂಡ ತಿಳ್ಕೊಂಡ್ಬಿಟ್ಟಿದ್ಯಾ ಅಲ್ವಾ ನೀನು ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಕೊಡಿ ಸರ್, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೂಡ ನಾನು ಏನು ಮಾಡೋದಿಲ್ಲ, ನಿಜವಾಗ್ಲೂ ಶಕ್ತಿ ಪ್ರಸಾದ್ ಅಣ್ಣಗೆ ನಾನು ನಿಯತ್ತಾಗಿರ್ತಕ್ಕಂಥವನು ಅಂದಾಗ ಸರಿ ಆಯಿತು ತಗೋ ತಿನ್ನು ಅಂತ ಹೇಳಿ ಬಿರಿಯಾನಿ ಕೊಡ್ತಿದ್ದಾರೆ. ಖಂಡಿತ ಬಿರಿಯಾನಿಲೇನೋ ಮಿಕ್ಸ್ ಆಗಿದೆ. ಖಂಡಿತವಾಗ್ಲೂ ರೌಡಿ ಕಥೆಯನ್ನು ಮುಗಿಸೋದಕ್ಕೆ ಸಬ್ ಇನ್ಸ್ಪೆಕ್ಟರ್ ಬಿರಿಯಾನಿನ ಕೊಟ್ಟಿರೋದು ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತದೆ. ಅತ್ತ ಕಡೆ ವಂದನ ತುಂಬ ಯೋಚನೆ ಮಾಡ್ತಿದ್ದಾಳೆ. ಯಾಕಂದ್ರೆ ಅಲ್ಲಿ ವೃಂದ ಹೇಳಿದ ಮಾತು ಅವಳ ತಲೆಯನ್ನ ಕೊರೀತಿದೆ, ಆ ತಲೆ ಗಿರ್ಗಿಟ್ಲೆ ಹೊಡೆಯಾಗೆ ಮಾಡ್ತದೆ. ಯಾಕಂದ್ರೆ ಆದಷ್ಟು ಬೇಗ ನೀನು ನಿನ್ನ ಹುಡ್ಗನ ಮದುವೆ ಆಗಬೇಕು, ಇಲ್ಲಾಂದ್ರೆ ಖಂಡಿತ ನಿನ್ನ ಹುಡ್ಗನ ನೀನು ಕಳ್ಕೊಬೇಕಾಗತ್ತೆ ಅಂತ ಹೇಳಿ ವೃಂದ ಹೇಳಿರ್ತಾಳೆ. ಅದೇ ಕಾರಣಕ್ಕೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ. ಜೊತೆಗೆ ಇಲ್ಲಿ ಅರ್ಜುನ್ ಅವಳನ್ನ ತುಂಬ ಅವಾಯ್ಡ್ ಮಾಡ್ತಾನೆ. ಇದ್ರ ನಡುವೆ ತಮ್ಮ ವಿಕ್ಕಿ ಅಲ್ಲಿಂದ ಹೋಗ್ಬೇಕಾದ್ರೆ ಅಕ್ಕನ ಗಮನಿಸೋದಿಲ್ಲ. ಏನೋ ಇದು ನನ್ನನ್ನು ಅವಾಯ್ಡ್ ಮಾಡ್ತಿದ್ಯಾ ನೀನು ಅಂದಾಗ, ನಾನಿಲ್ಲಿ ನಿನ್ನ ಅವಾಯ್ಡ್ ಮಾಡ್ದೆ ಅಂದಾಗ ನೀನು ನನ್ನ ನೋಡಿದ್ರು ನೋಡದೆ ಇರೋ ರೀತಿ ಹೋಗ್ತಿದ್ಯಾ, ನಾನು ಇಷ್ಟೆಲ್ಲ ಸಿಟ್ಟು ಮಾಡಿಕೊಂಡು ಬೇಜಾರು ಮಾಡ್ಕೊಂಡಿದ್ದೀನಿ ಅಂದಾಗ, ಏನಪ್ಪ ನೀನು ಸಿಟ್ಟು ಮಾಡ್ಕೊಂಡಿದ್ಯಾ, ನೀನು ಸಿಟ್ಟು ಮಾಡ್ಕೊಂಡೇ ಅಲ್ವಾ ಯಾವಾಗಲೂ ಇರೋದು, ಅದ್ರಲ್ಲಿ ಏನಿದೆ ಕೇಳೋದು, ನಿಜವಾಗ್ಲೂ ನೀನೇನಾರು ನಗ್ತಾ ಇದ್ರೆ ಕೇಳಬೇಕಪ್ಪ, ಏನಿದು ಇವತ್ತು ನಮ್ಮ ಅಕ್ಕ ನಗ್ತಿದ್ದಾಳೆ, ಏನು ರೀಸನ್ ಅಂತ ಆಗ್ಬೇಕಿದ್ರೆ ಕೇಳ್ತಿದ್ದೆ ಅಂತಾರೆ. ಸುಮ್ಮನೆ ಆ ರೀತಿ ಎಲ್ಲ ಮಾತಾಡಬೇಡ. ನಿಜವಾಗ್ಲೂ ನನಗೆ ಆ ಭಾರ್ಗವಿ ಬಗ್ಗೆ ಎಷ್ಟು ಸಿಟ್ಟು ಬರ್ತದೆ ಗೊತ್ತಾ? ಹೌದು, ನಿನಗೆ ಅವತ್ತು ಸಂಧ್ಯಾ ಜೊತೆ ಮದುವೆ ಆಗ್ಬೇಕಿದ್ರೆ ರೀತು ಮುಂದೆ ಬಂದಲ್ವಾ, ಅವತ್ತು ನಿನ್ಗೆ ಏನು ಅನ್ನಿಸ್ತು ಅಂತ ಕೇಳೋದಕ್ಕೆ ಏನು ಅನ್ನಿಸ್ತಾ? ಸಂಧ್ಯಾ ಬಗ್ಗೆ ಇರಿಟೇಟ್ ಆಯಿತು, ಹೋಗಿ ರೀತುಗೆ ತಾಳಿ ಕಟ್ಬಿಡ್ಬೇಕು ಅಂತ ಅನ್ನಿಸ್ತು ಅಂತ ವಿಕ್ಕಿ ಹೇಳ್ತಾರೆ. ಹೌದಾ, ಹಾಗಿದ್ರೆ ನಾನು ಅಂದರೆ ಅರ್ಜುನ್ಗೆ ಇರಿಟೇಟ್ ಆಗಬಹುದು ಅಂತ ವಂದನಾಗೆ ಅನ್ನಿಸ್ತದೆ. ಏನು ಮಾತಾಡ್ತಿದ್ಯಾ ಅಕ್ಕ ಅಂದಾಗ, ಏನೂ ಇಲ್ಲ, ನಿಜವಾಗ್ಲೂ ಕೂಡ ಭಾರ್ಗವಿ ಕಥೆಯನ್ನೇ ಮುಗಿಸ್ಬಿಡ್ಬೇಕು, ನನ್ಗೆ ಅವಳ ಬಗ್ಗೆ ಎಷ್ಟು ಸಿಟ್ಟಿದೆ ಗೊತ್ತಾ ಅಂತ ಹೇಳ್ತಿದ್ದಾಳೆ ವಂದನ. ನನಗೇನೋ ಅವಳ ಬಗ್ಗೆ ಕೋಪ ಇರೋದ್ರಲ್ಲಿ ಅರ್ಥ ಇದೆ, ನಿನಗೆ ಯಾಕೆ ಅಷ್ಟೊಂದು ಕೋಪ ಅಂದಾಗ ನನ್ನ ತಮ್ಮಂಗೆ ಇಷ್ಟೆಲ್ಲ ಮಾಡ್ತಿದ್ದಾಳಲ್ಲ ಅಂತ ಹೇಳಿ ಸುಳ್ಳು ಹೇಳ್ಬಿಡ್ತಾರೆ ಈ ಕಡೆ ವಂದನ. ತದನಂತರ ನೋಡು, ನೀನು ಅರ್ಜುನ್ ಜೊತೆ ಮದುವೆ ಆಗಬೇಕು ಅಂದರೆ ಮದುವೆ ಆಗುವ ಆದಷ್ಟು ಬೇಗ, ಆದರೆ ನಾನಂತೂ ಸುಮ್ಮನೆ ಕೂರೋನಲ್ಲ. ರೀತು ಅಪ್ಪ ಏನಾದರೂ ನನಗೆ ರೀತುನ ಕೊಟ್ಟು ಮದುವೆ ಮಾಡಲ್ಲ ಅಂದರೆ ಅವಳನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗ್ತಿರ್ತೇನೆ ಅಂತ ಹೇಳಿ ಹೋಗ್ಬಿಡ್ತಾರೆ. ನಂತರ ವಂದನ ನಾನು ಅದೇ ಕೆಲಸ ಮಾಡ್ತೀನಿ ಅಂತ ಹೇಳಿ ಅನ್ಕೋತಾರೆ. ತದನಂತರ ಇಲ್ಲಿ ಭಾರ್ಗವಿ ತಂದೆ ಮನೆಯಲ್ಲಿಲ್ಲ, ರೋಡಿಗೆ ಬಂದ್ಬಿಟ್ಟಿದ್ದಾರೆ. ಈ ಕಡೆ ಭಾರ್ಗವಿ ಅವರ ಅಮ್ಮಂಗೆ ವಿಷಯ ಗೊತ್ತಾಗಿದೆ, ಎಲ್ಲ ಕಡೆ ಹುಡುಕ್ತಿದ್ದಾರೆ, ಒಂದು ಸ್ಲಿಪ್ಪರ್ ಕಾಣಿಸ್ತಿಲ್ಲ, ಒಂದು ಸ್ಲಿಪ್ಪರ್ ಮಾತ್ರ ಇದೆ, ಗೊತ್ತಾಗ್ಬಿಡತ್ತೆ ಎಲ್ಲೋ ಹೋಗ್ಬಿಟ್ಟಿದ್ದಾರೆ, ಮೊದಲೇ ತಲೆ ಕೆಟ್ಟಿತ್ತು, ಪ್ರಜ್ಞೆ ಕರೆಕ್ಟಾಗಿರಲಿಲ್ಲ ಅಂತ ಹೇಳಿ ಮಾನಸಿಕವಾಗಿ ಅಸ್ವಸ್ಥರಾಗಿದ್ರು ಅಂತ ಹುಡ್ಕೊಂಡು ಹೊರಡ್ತಿದ್ರೆ ಆತ ಕಡೆ ರವೀಂದ್ರ ಭಟ್ಕಳ್ನ ನೀವು ಸಾಕ್ಷಿ ಹೇಳ್ತೀರಾ, ನೀವು ಸಾಕ್ಷಿ ಹೇಳ್ತೀರಾ, ನಾನೇನು ತಪ್ಪು ಮಾಡಿಲ್ಲ, ಮಗು ಕಳ್ಕೊಂಡಿರೋ ಅಪ್ಪ ಅಮ್ಮಂಗೆ ನ್ಯಾಯ ಕೊಡಿಸ್ಬೇಕು ಅನ್ಕೊಂಡಿದ್ದೆ, ಈತ ಸುಳ್ಳು ಹೇಳ್ತಿದ್ದಾನೆ. ಜಿ.ಪಿ. ಪಾಟೀಲ್ ಸುಳ್ಳುಗಾರ, ಮೋಸಗಾರ, ರೌಡಿ ಶಕ್ತಿ ಪ್ರಸಾದ್ ಜೊತೆ ಸೇರಿಕೊಂಡು ಇಷ್ಟೆಲ್ಲ ಮಾಡ್ತಿದ್ದಾನೆ, ದಯವಿಟ್ಟು ನನ್ನ ನಂಬಿ ನಂಬಿ ಅಂತ ರವೀಂದ್ರ ಭಟ್ಕಳ್ ರೋಡಲ್ಲಿ ಹೇಳ್ತಿದ್ದಾರೆ. ಎಲ್ಲರೂ ಕೂಡ ಏನಪ್ಪ ಈ ವ್ಯಕ್ತಿ ಈ ರೀತಿ ಮಾತಾಡ್ತಾನೆ ಅಂತ ಅನ್ಕೋತಿದ್ದಾರೆ. ಇದರ ನಡುವೆ ವಿಕ್ಕಿ ಫ್ರೆಂಡ್ ಅದನ್ನ ಗಮನಿಸ್ತಾರೆ. ವಂದನಾ ಮತ್ತೆ ವಿಕ್ಕಿಗೆ ಕಾಲ್ ಮಾಡಿ ಹೇಳ್ತಾರೆ, ಇದೇ ಟೈಮಲ್ಲಿ ಅಲ್ಲಿ ವಂದನ ಅವ್ರನ್ನ ಆಕ್ಸಿಡೆಂಟ್ ಮಾಡಿ ಮುಗಿಸ್ಬಿಡು, ಮುಂದೆ ನಾನು ನೋಡ್ಕೋತೀನಿ ಅಂತಾರೆ. ಈ ಕಡೆ ವಿಕ್ಕಿನ ತಡೆಯೋಕೆ ಬರ್ತಾರೆ, ಏನು ಮಾಡ್ತಾ ಇದೆಯಾ, ಮೊದಲೇ ಮಾನಸಿಕವಾಗಿ ಹುಚ್ಚನಾಗಿ ಅಲಿತಿದ್ದಾನೆ, ಬಿಟ್ಟು ಬಿಡು ಅಂತ. ಆದರೂ ಕೂಡ ಇಲ್ಲಿ ವಂದನ ಅವ್ನ ಕತೆ ಮುಗಿಸಿದ್ರೆ ನೀನು ಕೂಡ ಆರಾಮಾಗ್ತೀಯ, ಯಾಕಂದ್ರೆ ಭಾರ್ಗವಿ ಆಮೇಲೆ ಮನೆ ಕಡೆ ಕಾನ್ಸಂಟ್ರೇಟ್ ಮಾಡ್ತಾಳೆ, ಅಪ್ಪ ಇರೋಲ್ಲ, ಕೋರ್ಟ್ಗೂ ಕೂಡ ಬರಲ್ಲ ಅಂತ ಹೇಳ್ತಾರೆ. ತದನಂತರ ಆ ವ್ಯಕ್ತಿಗೂ ಕೂಡ ಆಮಿಷ ತೋರಿಸಿದ್ದೆ, ಈ ಕಡೆ ನೀನು ಆ ವ್ಯಕ್ತಿ ಕಥೆಯನ್ನು ಆಕ್ಸಿಡೆಂಟ್ ಮಾಡಿ ಮುಗಿಸ್ಬಿಡು ಅಂತ ಹೇಳ್ತಾರೆ ವಂದನ. ಹಾಗಾಗಿ ವಿಕ್ಕಿ ಫ್ರೆಂಡ್ ಕೂಡ ಆಕ್ಸಿಡೆಂಟ್ ಮಾಡಿ ರವೀಂದ್ರ ಭಟ್ಕಳ್ ಅವರ ಕಥೆಯನ್ನು ಮುಗಿಸೋದಕ್ಕೆ ಮುಂದಾಗ್ತಿದ್ರೆ ಭಾರ್ಗವಿ ಮತ್ತೆ ಅವರಮ್ಮ ಅದೇ ರೋಡಲ್ಲಿ ಅಪ್ಪನ ಹುಡ್ಕೊಂಡು ಬರ್ತಿದ್ದಾರೆ. ನಂತರ ಇಲ್ಲಿ ವಿಕ್ಕಿ ಏನಕ್ಕ ಯಾಕೆ ರೀತಿ ಮಾಡ್ತಿದ್ಯಾ ಅಂದಾಗ, ನೋಡು ವಿಕ್ಕಿ, ನಾನು ನನ್ನ ತಮ್ಮ ಚೆನ್ನಾಗಿರ್ಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಿದ್ದಾಳೆ. ಬಟ್ ಅವಳು ಇಂಟೆನ್ಷನ್ ಇರೋದು ತಮ್ಮನ್ನ ಗೋಸ್ಕರ ಮಾಡ್ತಿರೋದಲ್ಲ, ತನ್ನ ಸ್ವಾರ್ಥಕ್ಕೋಸ್ಕರ ಮಾಡ್ತಿರೋದು. ಭಾರ್ಗವಿ ಅರ್ಜುನ ದೂರ ಮಾಡಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾಡ್ತಿರೋದು. ಭಾರ್ಗವಿ ಮೇಲಿರೋ ಸಿಟ್ಟಿಗೆ ಅಪ್ಪನ ಕತೆನ ಮುಗಿಸೋದಕ್ಕೆ ಮುಂದಾಗಿರೋದು. ಫೈನಲಿ ಅಲ್ಲಿ ಚೀರಾಡ್ತಾ ಕಿರ್ಚಾಡ್ತಾ ರೋಡಲ್ಲಿ ಮಾತಾಡ್ತಿದ್ದಂಥ ರವೀಂದ್ರ ಭಟ್ಕಳ್ ಅವರ ಮೇಲೆ ವಿಕ್ಕಿ ಫ್ರೆಂಡ್ ಕಾರನ್ನ ಹಾರಿಸಿ ಬಿಡ್ತಾರೆ. ಫೈನಲಿ ಆಕ್ಸಿಡೆಂಟ್ ಆಗೇ ಬಿಡುತ್ತೆ. ಎಲ್ಲರೂ ಕೂಡ ಮುತ್ಕೊಂಡಿದ್ದಾರೆ. ಅಲ್ಲಿಗೆ ಭಾರ್ಗವಿ ಅಮ್ಮ ಇಬ್ಬರು ಕೂಡ ಬಂದದ್ದೇ ಶಾಕ್ ಆಗ್ತಾರೆ. ಫೈನಲಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಅವರು ಕಂಡೀಷನ್ ತುಂಬಾ ಕ್ರಿಟಿಕಲ್ ಇದೆ. ಅಲ್ಲಿಗೆ ಅರ್ಜುನ್ ಕೂಡ ಬರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಏನು ಮಾಡ್ಬೋದು? ಮತ್ತೆ ರೊಚ್ಚಿಗೆದ್ದು ಪಾಠ ಕಲಿಸ್ತಾಳೆ ಶಕ್ತಿ ಪ್ರಸಾದ್ ಮಗಳು ಹಾಗೆ ಜಿ.ಪಿ. ಪಾಟೀಲ್ ಎಲ್ರಿಗೂ ಕೂಡ ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.